ಬಂಡಿಹಳ್ಳಿ ಎಂಬ ಒಂದು ಪುಟ್ಟ ಹಳ್ಳಿ. ಅದರಲ್ಲಿ 100 ಮನೆಗಳು, ಒಂದು ದೊಡ್ಡ ಬಾವಿ, ದೇವಾಲಯ ಮತ್ತು ಬೆಟ್ಟದ ಮೇಲೆ ನಿಂತು ಹಳ್ಳಿಯನ್ನೆಲ್ಲ ನೋಡಬಹುದಾದ ಹುಚ್ಚಮ್ಮ ದೇವರ ಗುಡಿ. ಒಂದು ದಿನ ಹಳ್ಳಿಯ ಮಕ್ಕಳು ಆಟವಾಡುತ್ತಿರುವಾಗ ಹಳ್ಳಿಯ ಪಕ್ಕದ ಬಂಡೆಹೆಚ್ಚಿನಲ್ಲಿ ಏನೋ ವಿಚಿತ್ರವಾದ ಬಾಗಿಲು ಕಂಡುಬಂತು. ಕುತೂಹಲದಿಂದ ಆ ಬಾಗಿಲನ್ನು ತಳ್ಳಿದಾಗ ಎಲ್ಲರೂ ಒಂದು ಪುರಾತನ ಗುಹೆಯೊಳಗೆ ಕಾಲಿಟ್ಟರು. ಆ ಗುಹೆಯ ಒಳಗೆ ಹಳೆಯ ಕಾಲದ ಅಕ್ಷರಗಳು, ಗೋಡೆಯ ಮೇಲೆ ಚಿತ್ರಗಳು ಮತ್ತು ಬೆಳ್ಳಿ ರೆಕ್ಕೆಗಳ ಹಕ್ಕಿಗಳು ಇದ್ದವು. ಅವರಲ್ಲಿ ಗೋವಿಂದ ಎಂಬ ಬಾಲಕ ಓದಲು ಬಹಳ ಆಸಕ್ತ. ಅವನು ಆ ಪುರಾತನ ಲಿಪಿಯನ್ನು ಓದಿದಾಗ ತಿಳಿಯಿತು, ಈ ಗುಹೆ ಬಾಗಿಲು ಬರುವ ಚಂದ್ರಗ್ರಹಣದ ದಿನ ಹಳ್ಳಿಗೆ ಏನೋ ಅದ್ಭುತವನ್ನು. ಮಕ್ಕಳು ಮನೆಗೆ ಹೋಗಿ ಅಜ್ಜನಿಗೆ ಹೇಳಿದಾಗ ಅವರು ನಗು ಮಾಡಿ, ಹೆಚ್ಚು ಕನಸು ಕಾಂಬೇಡ್ರಿ, ಹಳ್ಳಿ ಎಂದಿನಂತೆಯೇ ಇರುತ್ತದೆ ಎಂದರು. ಆದರೆ ಚಂದ್ರಗ್ರಹಣದ ದಿನ ಬಂತು. ಆ ರಾತ್ರಿ ಗುಹೆಯಿಂದ ಬಂಗಾರದ ಬೆಳಕು ಹೊರಬಂತು. ಬೆಳಿಗ್ಗೆ ಜನರು ನೋಡಿ ಬೆಚ್ಚಿಬಿದ್ದರು. ಹಳ್ಳಿಯ ಬಾವಿಗೆ ನೀರು ತಾನೇ ತುಂಬಿತ್ತು. ವರ್ಷದಷ್ಟು ಒಣಗಿದ ಹೊಲಗಳು ತಾನಾಗಿಯೇ ಹಸಿರಾದವು. ಅವರಿಗೋ ತಕ್ಷಣ ಅರ್ಥ ಆಯಿತು, ಹಳ್ಳಿ ನಂಬಿಕೆಯ ಬಲದಿಂದಲೇ ಚಮತ್ಕಾರ ಸಂಭವಿಸಿತ್ತು. ಈ ದಿನದ ನಂತರ ಬಂದಿಹಳ್ಳಿಯ ಮಕ್ಕಳಿಗೆ ಕಥೆ ಹೇಳುವ ತಾರೆಗಳು ಅನ್ನೋ ಹೆಸರಾಯಿತು. ಏಕೆಂದರೆ ಅವರು ಹೊಸತಾಗಿ ಕಂಡ ಪ್ರಪಂಚವನ್ನು ಕಥೆಗಳ ಮೂಲಕ ಹಂಚಿಕೊಳ್ಳುತ್ತಿದ್ದ.